ಕೌಶಲ್ಯ ತರಬೇತಿಯಲ್ಲಿ ಮಹಿಳೆಯರಿಗೆ ಹಂಚಿಕೆ ಮಾಡಬೇಕಿದ್ದ ಹೊಲಿಗೆ ಯಂತ್ರವನ್ನು ಕೊಡದೆ ಮೋಸ ಮಾಡಿದ ಮಲ್ಲಿಕಾರ್ಜುನ ವಿದ್ಯಾಪೀಠದ ಗುರುಗೌಡ ಪಾಟೀಲ್ ಮೇಲೆ ಕ್ರಮ ಜರುಗಿಸುವಂತೆ ಆಗ್ರಹಿಸಿ ಶುಕ್ರವಾರ ಶ್ರೀನಗರದ ವೈಷ್ಣವಿ ಮಹಿಳಾ ಮಂಡಳದ ಕಾರ್ಯಕರ್ತರು ಶುಕ್ರವಾರ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು.
ಇಂದ ನಾನು ಟ್ರೈನಿಂಗ್ ತಗೊಂಡಿದ್ದೆ. ಆದರೆ ಅಲ್ಲಿ ಮಲ್ಲಿಕಾರ್ಜುನ ವಿದ್ಯಾಪೀಠದವರು ಗುರನಗೌಡ ಪಾಟೀಲ್ ಅಂತ ಇದ್ದಾರೆ. ಅವರು ನಾವು ನಮ್ಮ ಮೇಲೆ ಬಹಳ ದೌರ್ಜನ್ಯ ಮಾಡಿದ್ದಾರೆ. ಯಾಕಂದರೆ ನಮಗೆ ಮಷಿನ್ ಕೊಡ್ತೇನೆ ಅಂತ ಹೇಳಿ ಕರೆದು ಅಲ್ಲಿ ಅವಮಾನ ಮಾಡಿ, ನಿಮಗೆ ನಾನು ಮುಸ್ಲಿಂ ಹೆಣ್ಮಕ್ಳಿಗೆ ನಾವು ಮಷಿನ್ ಕೊಡೋದಿಲ್ಲ ಅಂತ ಹೇಳಿ ಎಲ್ಲರಿಗೆ ಅವಮಾನ ಮಾಡಿ ಇವತ್ತು ನಮಗೆ ಹೊರಗಡೆ ಹಾಕಿದ್ದಾರೆ. ಆದ ಕಾರಣ ಡಿ ಸಿ ಸಾಹೇಬರು ಅವರ ಮೇಲೆ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕೆಂದು ನಾನು ವಿನಂತಿಸುತ್ತೇನೆ.
ಕೌಶಲ್ಯ ತರಬೇತಿ ಕೇಂದ್ರದಲ್ಲಿ ಸುಮಾರು ಮೂವತ್ತು ಜನ ಮಹಿಳೆಯರು ತರಬೇತಿ ಪಡೆದಿದ್ದಾರೆ. ಅವರಿಗೆ ಹೊಲಿಗೆ ಯಂತ್ರಗಳನ್ನು ಕೊಡುವುದಾಗಿ ಅನಗೋಳದಲ್ಲಿ ಕರೆದು ಮಹಿಳೆಯರಿಗೆ ಅವಮಾನ ಮಾಡಿರುವ ಗುರುಗೌಡ ಪಾಟೀಲ್ ಮೇಲೆ ಕ್ರಮ ಜರುಗಿಸಿ ಹೊಲಿಗೆ ಯಂತ್ರಗಳನ್ನು ಕೊಡಿಸುವಂತೆ ಮನವಿ ಮಾಡಿದ್ರು.
ಇವತ್ತು ನಮ್ಮ ವೈಷ್ಣವಿ ಮಹಿಳಾ ಮಂಡಳದಿಂದ ಟ್ರೈನಿಂಗ್ ಆಗಿತ್ತು, ಕರ್ನಾಟಕ ಕೌಶಲ್ಯ ತರಬೇತಿ ಅಂತ ಹೇಳಿ. ಈ ಥರದ ದುರುಪಯೋಗ ಮಲ್ಲಿಕಾರ್ಜುನ ವಿದ್ಯಾಪೀಠ ಅವರು ತಗೊಂಡಾರ ಸರ್. ಇವತ್ತು ನಮ್ಮ ಹೆಣ್ಮಕ್ಳಿಗೆ ಕರೆದ ಕೇಸಿ ಮಷಿನ್ ಕೊಡ್ತೇನೆ ಅಂತ ಹೇಳಿ ಅವಮಾನ ಮಾಡಿ ಕೈ ಹಿಡದ ಹೊರಗೆ ಹಾಕ್ಯಾರ ಸರ್. ಅವ್ರು ಯಾರಿಗೇನೋ ಮಷಿನ್ ಕೊಟ್ಟಿಲ್ಲ, ನಮಗೆ ಒಳ್ಳೆ ನಮಗೆ ದಮ್ಮನಿಗೆ ಮಾಡ್ಯಾರು. ನೀವು ಅಲ್ಲೇ ಹೋಗ್ತೀರಿ ಹೋಗ್ರಿ, ಡಿ ಸಿ ಹೋಗ್ರಿ, ಇ ಸಿ ಹೋಗ್ರಿ, ನೀವು ಎಲ್ಲೇ ಕಂಪ್ಲೀಟ್ ಮಾಡ್ತೀರಿ ಮಾಡ್ರಿ, ಅದು ಏನೈತಿ ನಾನು ನೋಡ್ಕೋತೇನಂತ ನಮಗೆ ದಮ್ಮನಿಗೆ ಮಾಡ್ಯಾರ ಸರ್. ಮತ್ತು ಇದ್ರ ಮೇಲೆ ಕ್ರಮ ತಗೊಳಕಬೇಕು. ಯಾಕಂದ್ರೆ ನಮ್ಮ ಹೆಣ್ಮಕ್ಳಿಗೆ ಯಾರಿಗೂ ಮಷಿನ್ ಸಿಗ್ಲಿಲ್ಲ, ಇವರೆಲ್ಲ ತಾವು ಬಡ್ಸ್ಕೋತಾರ. ಇದು ಮಲ್ಲಿಕಾರ್ಜುನ ವಿದ್ಯಾಪೀಠ ಮೇಲೆ ಎಲ್ಲರಿಗೆ ಒಂದು ಲೇಬಲ್ ಹಚ್ಬಿಟ್ಟಾರು. ಅವರು ಎಕ್ಸಾಮ್ ಸಲುವಾಗಿನ ಹುಡುಗರ್ದ ದುಡ್ಡು ತಿಂದರು, ಯಾರಿಗೂ ಸರ್ಟಿಫಿಕೇಟ್ ಹಂಚಿಲ್ಲ. ಇದು ಓಪನ್ ಯೂನಿವರ್ಸಿಟಿ ಅಂತ ಹೇಳ್ಕೇಸಿ ಈ ಥರ ಎಲ್ಲ ಹೋ ಒಂದು ಬೇರೆ ಕೆಲಸ ಮಾಡ್ಕೊತ ಹೊಂಟಾರ ಇವರು. ಅದ್ರ ಮೇಲೆ ಕ್ರಮ ತಗೊಳಬೇಕಾ ಸರ್. ಮತ್ತು ಯಾ.
ಅಖಿಲ ಪಠಾಣ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Sankalp Shinde, K M M Kannada news, Belagavi.